ನಾನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಬದುಕಿದ್ದೀರಾ, ಆದರೆ ನಿಮ್ಮ ಬೆಲೆ ಎಷ್ಟಿದೆ ಅನ್ನೋದನ್ನ ನೀವು ಯೋಚಿಸಿದ್ದೀರಾ? ಹೌದು ಸ್ನೇಹಿತರೆ, ನಾವು ಯಾವ ಮಟ್ಟದ ವ್ಯಕ್ತಿತ್ವವನ್ನು ಹೊಂದಿದ್ದೀವಿ ಅಂತ ಜಗತ್ತು ತೀರ್ಮಾನಿಸಲ್ಲ, ಅದನ್ನು ನಾವೇ ತೀರ್ಮಾನಿಸಬೇಕು. ಈ ಜಗತ್ತಲ್ಲಿ ಯಾರಾದರೂ ನಿಮ್ಮ ಬೆಲೆಯನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ ಮೊದಲು ನೀವು ನಿಮ್ಮ ಬೆಲೆಯನ್ನು ಅರಿಯಬೇಕು. ನೀವು ಯಾರು, ನಿಮ್ಮ ಸಾಮರ್ಥ್ಯ ಏನು, ನಿಮ್ಮ ಕನಸೇನು? ಇವತ್ತಿಗೂ ನೀವು ನಿಮಗೆ ಉತ್ತರ ಕೊಡದಿದ್ದರೆ ನಿಮ್ಮ ಬೆಲೆ ಇನ್ನು ಜಗತ್ತಿಗೆ ಗೊತ್ತಾಗೋದೇ ಇಲ್ಲ. ಹೆಚ್ಚು ಬೆಲೆ ಹೊಂದಬೇಕೆಂದರೆ ಮೂರು ಹಂತಗಳನ್ನು ನೀವು ಅನುಸರಿಸಲೇಬೇಕು. ಮೊದಲನೇದು ಆತ್ಮವಿಶ್ವಾಸ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ ಈ ಜಗತ್ತು ಸಹ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ. ನಾನು ಈ ಕೆಲಸ ಮಾಡಬಲ್ಲೆ ಎನ್ನುವ ಧೈರ್ಯವೇ ನಿಮ್ಮ ಬೆಲೆಯ ಮೊದಲ ಹಂತ. ಎರಡನೇದು ಕಠಿಣ ಪರಿಶ್ರಮ. ದೈನಂದಿನ ಶ್ರಮವಿಲ್ಲದೆ ಬೆಲೆ ಏರುತ್ತದೆ ಅನ್ನೋದು ಕೇವಲ ಕನಸು. ಕಷ್ಟಪಟ್ಟರೆ ಇತಿಹಾಸದಲ್ಲೇ ಸ್ಥಾನ ಪಡೆದು ಬಿಡುತ್ತಾರೆ. ಒಂದು ನಿಶ್ಚಿತ ಗುರಿಯತ್ತ ಪ್ರತಿದಿನ ಒಂದು ಹೆಜ್ಜೆ ಇಷ್ಟೇ ಸಾಕು, ನಿಮ್ಮ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಮೂರನೇದು ಟೀಕೆಗಳನ್ನು ಅಂಗೀಕರಿಸಿ. ನಿಮ್ಮನ್ನು ಒಬ್ಬರು ತಿರಸ್ಕರಿಸಿದರೆ ಅದು ನಿಮ್ಮ ಶಕ್ತಿಯನ್ನು ಹೆಚ್ಚಿಸಲಿ. ಅವರು ನಿಮ್ಮನ್ನು ನಂಬದಿದ್ದರೂ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ಸ್ನೇಹಿತರೆ, ಬೆಲೆ ಎಂಬುದು ನಿಮ್ಮಲ್ಲಿರುವ ವೈಶಿಷ್ಟ್ಯದಿಂದ ಬರಬೇಕು. ಯಾರನ್ನೂ ಹೋಲಿಕೆ ಮಾಡಿಕೊಳ್ಳಬೇಡಿ. ನೀವು ಯಾರಿಗಿಂತಲೂ ಕಡಿಮೆ ಇಲ್ಲ. ಪ್ರತಿದಿನ ನಿಮ್ಮನ್ನು ನಿಮ್ಮ ಎಸ್ಟರ್ಡೇ ವರ್ಷನ್ ಜೊತೆ ಹೋಲಿಸಿ. ನಾನು ಇಂದು ನಿನ್ನೆಗಿಂತ ಚಿಕ್ಕದಾದರೂ ಉತ್ತಮವಾಗಿದ್ದೀನಾ ಅನ್ನೋ ಪ್ರಶ್ನೆ ಕೇಳಿ. ನೀವು ನಿಮ್ಮ ಮೆಚ್ಚಿನ ಕಾರ್ಯದಲ್ಲಿ ನಿಪುಣರಾಗಿದ್ದರೆ ನೀವು ಅನಿವಾರ್ಯವಾಗಿ ಬೆಲೆ ಪಡೆಯುತ್ತೀರಿ. ಒಂದು ದಿನ ಬರುವುದು, ಜಗತ್ತೇ ನಿಮ್ಮ ಬೆಲೆಯ ಬಗ್ಗೆ ಮಾತನಾಡುತ್ತದೆ. ನೀವು ನಿಮ್ಮ ಜೀವನದ ಶಿಲ್ಪಿ. ನಿಮ್ಮ ಬೆಲೆ ಹೆಚ್ಚಿಸಿಕೊಳ್ಳಬೇಕೆಂದರೆ ಮೊದಲು ನೀವು ನಿಮ್ಮನ್ನು ಗುರುತಿಸಬೇಕು. ಜೀವನದಲ್ಲಿ ಬೆಲೆ ಇರುವ ವ್ಯಕ್ತಿಯು ಹಣದಿಂದಲೂ ಅಲ್ಲ, ಹುದ್ದೆಯಿಂದಲೂ ಅಲ್ಲ, ಅವನ ವ್ಯಕ್ತಿತ್ವದಿಂದಲೇ ಬೆಲೆ ಪಡೆದಿರುತ್ತಾನೆ. ಧನ್ಯವಾದಗಳು.